ಬಿಜೆಪಿಗೆ ಬಿಗ್ ಪಂಚ್ ಕೊಟ್ಟ congress. ಕೈ ಪ್ರಣಾಳಿಕೆ ನೋಡಿ bjp ಕಕ್ಕಾಬಿಕ್ಕಿ. ಮಹಾರಾಷ್ಟ್ರದಲ್ಲಿ bjp ಪ್ಲಾನ್ ಫ್ಲಾಪ್. ಕರ್ನಾಟಕದಲ್ಲಿ congress ಸರ್ಕಾರದ ಗ್ಯಾರಂಟಿಗಳನ್ನು ಟೀಕಿಸುತ್ತಿರುವ bjp ಬೇರೆ ರಾಜ್ಯಗಳಲ್ಲಿ congress ಗ್ಯಾರಂಟಿಗಳನ್ನು ಕಾಪಿ ಮಾಡಿ ಚುನಾವಣೆಗಳನ್ನ ಗೆಲ್ಲೋ ಪ್ಲಾನ್ ಮಾಡಿದೆ. congress ಗ್ಯಾರಂಟಿಗಳನ್ನ ಕಾಪಿ ಮಾಡಿ modi ಗ್ಯಾರಂಟಿಗಳು ಅಂತ ಬಿಂಬಿಸಿಕೊಳ್ತಿದೆ bjp. ಇಂಥದ್ದೇ ಒಂದು ತಂತ್ರಗಾರಿಕೆಯನ್ನ ಮಹಾರಾಷ್ಟ್ರದಲ್ಲಿ bjp ಮಾಡಿತ್ತು. ಆದ್ರೀಗ congress ಕೊಟ್ಟ ಬಿಗ್ ಪಂಚ್ಗೆ ಅಲ್ಲಿನ bjp ಬಿಗ್ ಶಾಕ್ಗೆ ಗುರಿಯಾಗಿದೆ. congress ಪಕ್ಷದ ಪ್ರಣಾಳಿಕೆ ನೋಡಿ bjp ಕಕ್ಕಾಬಿಕ್ಕಿಯಾಗಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ bjp ಪ್ಲಾನ್ ಫ್ಲಾಪ್ ಆಗಿದ್ದು ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ನಾಯಕರು ಹೇಳೋದೊಂದು, ಮಾಡೋದು ಮತ್ತೊಂದು. ತಮ್ಮ ಕೈಯಲ್ಲಿ ಅಧಿಕಾರವಿದ್ದಾಗ ಬಡಬಗ್ಗರು, ಮಧ್ಯಮ ವರ್ಗದ ಅಭಿವೃದ್ಧಿಗಾಗಿ ಜನಪ್ರಿಯ ಕಾರ್ಯಕ್ರಮಗಳನ್ನು ಜಾರಿಗೆ ತರಲ್ಲ. ಬದಲಿಗೆ ಭ್ರಷ್ಟಾಚಾರ, ಖಜಾನೆ ಲೂಟಿ ಅಂತ ಪ್ರಕರಣದಲ್ಲಿ ಸದ್ದು ಮಾಡ್ತಿದ್ದ bjp ನಾಯಕರು ವಿಪಕ್ಷದಲ್ಲಿ ಕೂತಿದ್ದಾಗ congress ಗ್ಯಾರಂಟಿಗಳ ಜಾರಿಗಾಗಿ ಪಟ್ಟು ಹಿಡಿಯುತ್ತಿದ್ದಾರೆ. ನಿಮಗೆ ಗೊತ್ತಿರಲಿ, ಕರ್ನಾಟಕದಲ್ಲಿ 2019ರಿಂದ 2023ರವರೆಗೂ bjp ಸರ್ಕಾರವೇ ಇತ್ತಲ್ವಾ? ಆಗ ಬಡಬಗ್ಗರು, ಮಿಡಲ್ ಕ್ಲಾಸ್ ಜನರಿಗಾಗಿ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನ ಕೊಟ್ಟಿತ್ತ bjp ಸರ್ಕಾರ? ಇಲ್ಲ. ಬದಲಿಗೆ ವಿದ್ಯುತ್ ದರ ಏರಿಸಿತ್ತು, ಬಸ್ ಟಿಕೆಟ್ ದರವನ್ನು ಏರಿಸಿತ್ತು. ಪೆಟ್ರೋಲ್ ರೇಟ್ ಅನ್ನ 110 ರೂಪಾಯಿಗೆ ತಗೊಂಡು ಹೋದ ಕುಖ್ಯಾತಿ ಯಾವ ಸರ್ಕಾರಕ್ಕಿತ್ತು? ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರಕ್ಕಲ್ವಾ? ಒಂದು LPG cylinder ಬೆಲೆ 450 ರೂಪಾಯಿ ಇದ್ದಾಗ ಅದಕ್ಕೆ 150 ರೂಪಾಯಿ ಸಬ್ಸಿಡಿ ಸಿಗ್ತಿತ್ತು. ಈಗ ಅದನ್ನ 1000 ರೂಪಾಯಿ ಗಡಿ ದಾಟಿಸಿ ಸಬ್ಸಿಡಿಯನ್ನ ಕಿತ್ತುಕೊಂಡ ಕುಖ್ಯಾತಿ ಯಾರಿಗೆ ಸಲ್ಲಬೇಕು? ಪ್ರಧಾನಿ modi ಸರ್ಕಾರಕ್ಕಲ್ವಾ? ಈಗ ಚುನಾವಣೆ ನಡೆಯುತ್ತಿರುವ ಹಲವು ರಾಜ್ಯಗಳಲ್ಲಿ modi ನೇತೃತ್ವದ ಬಿಜೆಪಿಗರು 500 ರೂಪಾಯಿಗೆ ಒಂದು LPG cylinder ಕೊಡ್ತೀವಿ, ವರ್ಷಕ್ಕೆ 3 ಸಿಲಿಂಡರ್ಗಳನ್ನ ಫ್ರೀಯಾಗಿ ಕೊಡ್ತೀವಿ ಅಂತೇಳಿ ಪುಂಗುತ್ತಿದ್ದಾರೆ. ನಿಮ್ಮ ಕೈಯಲ್ಲಿ ಪುಕ್ಕಟ್ಟೆ ಕೊಡೋಕೆ ಸಾಧ್ಯವಾಗಿದ್ದೇ ಆದ್ರೆ ಪೆಟ್ರೋಲ್, ಡೀಸೆಲ್ ಮತ್ತು LPG cylinder ಮೇಲಿನ ಬೆಲೆಯನ್ನ ಇಳಿಸಬಹುದಿತ್ತಲ್ವಾ? ಅದು ಬಿಟ್ಟು ಬಡವರ ಬದುಕಿನ ಮೇಲೆ ಬರೆ ಹಾಕಿ ಈಗ ಚುನಾವಣೆ ನಡೆಯುತ್ತಿರೋ ರಾಜ್ಯಗಳಲ್ಲಿ ಚುನಾವಣೆಯನ್ನ ಗೆಲ್ಲೋಕೆ ಬಿಟ್ಟಿ ಭಾಗ್ಯಗಳನ್ನ ಕೊಡೋಕೆ ನಿಂತಿರೋದು ಬಿಜೆಪಿಗರ ನವರಂಗಿ ನಾಟಕ ಅಲ್ವಾ? modi ಮತ್ತು ಬಿಜೆಪಿಯ ಬೂಟಾಟಿಕೆ ಅಲ್ವಾ? ರಾಜಸ್ಥಾನ ಮತ್ತು ಮಧ್ಯಪ್ರದೇಶಗಳಲ್ಲಿ congress ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಗೆದ್ದಿದ್ದ bjp ಈಗ ಮಹಾರಾಷ್ಟ್ರ ಮತ್ತು jharkhand ರಾಜ್ಯಗಳಲ್ಲೂ congress ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಪ್ರಣಾಳಿಕೆ ಬಿಡುಗಡೆ ಮಾಡಿತ್ತು. ಇದರಿಂದ ಎಚ್ಚೆತ್ತ congress ಮಹಾರಾಷ್ಟ್ರದಲ್ಲಿ ತನ್ನ ಹೊಸ ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿ ಬಿಜೆಪಿಗೆ ಬಿಗ್ ಶಾಕ್ ಕೊಟ್ಟಿದೆ. ಈ ಪ್ರಣಾಳಿಕೆಯನ್ನ ನೋಡಿ bjp ನಾಯಕರು ಕೈ ಕೈ ಹಿಸುಕಿಕೊಳ್ತಿದ್ದಾರೆ. ಕರ್ನಾಟಕದಂತೆ ಮಹಾರಾಷ್ಟ್ರ ಕೂಡ ಕೈಜಾರಿ ಹೋಗುತ್ತಾ ಅನ್ನೋ ಆತಂಕದಲ್ಲಿ ಮುಳುಗಿದ್ದಾರೆ. ಮಹಾರಾಷ್ಟ್ರದಲ್ಲಿ congress ಪಕ್ಷ ಮಹಾವಿಕಾಸ್ ಅಗಾಡಿ ಮೈತ್ರಿಕೂಟದಲ್ಲಿದೆ. ಈ ಮೈತ್ರಿಕೂಟದಲ್ಲಿ congress, ಉದ್ಧವ್ ಠಾಕ್ರೆ ಅವರ ಶಿವಸೇನಾ ಹಾಗೂ ಶರದ್ ಪವಾರ್ ಅವರ ನೇತೃತ್ವದ NCP ಪಕ್ಷಗಳಿವೆ. ಇನ್ನ ಮಹಾರಾಷ್ಟ್ರದಲ್ಲಿ ಇದೇ ನವೆಂಬರ್ 20ಕ್ಕೆ ಚುನಾವಣೆ ನಡೆಯಲಿದೆ. ಇಲ್ಲಿನ 288 ವಿಧಾನಸಭಾ ಕ್ಷೇತ್ರಗಳಿಗೆ ಒಂದೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ. 145 ಇಲ್ಲಿನ ಮ್ಯಾಜಿಕ್ ನಂಬರ್ ಆಗಿದೆ. ಹೀಗಾಗಿ ಈ ಸಲ ಮಹಾರಾಷ್ಟ್ರದಲ್ಲಿ ತುಂಬಾ ಎಚ್ಚರಿಕೆಯಿಂದ congress ಚುನಾವಣಾ ತಂತ್ರಗಾರಿಕೆಯನ್ನ ಮಾಡಿದೆ. ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಮೀಸಲಾತಿ ಮಂತ್ರವನ್ನ ಪಠಿಸಿದೆ. ಹೌದು ವೀಕ್ಷಕರೇ, ಮಹಾರಾಷ್ಟ್ರದಲ್ಲಿ ಕಳೆದ 2 ವರ್ಷಗಳಿಂದ ವಿವಿಧ ಸಮುದಾಯಗಳು ಮೀಸಲಾತಿಗಾಗಿ ಹೋರಾಟ ನಡೆಸುತ್ತಿವೆ. ಇತ್ತೀಚೆಗೆ ಹಲವು ಸಮುದಾಯಗಳು bjp ಮೇಲೆ ಇದೇ ಕಾರಣಕ್ಕೆ ಮುನ್ಸಿಕೊಂಡಿವೆ. ಇದೀಗ ಮಹಾರಾಷ್ಟ್ರದಲ್ಲಿ congress ಈ ವಿಷಯವನ್ನೇ ಪ್ರಧಾನವನ್ನಾಗಿ ಇರಿಸಿಕೊಂಡಿದೆ.
congress ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ 50% ಮೀಸಲಾತಿಯನ್ನ ತೆಗೆದುಹಾಕಲಾಗುವುದು ಅನ್ನೋ ಭರವಸೆ ಕೊಟ್ಟಿದೆ. ಇನ್ನ ಮಹಾವಿಕಾಸ್ ಅಘಾಡಿಯ ಪ್ರಣಾಳಿಕೆಗೆ ಮಹಾರಾಷ್ಟ್ರ ನಾಮ ಅಂತ ಹೆಸರಿಡಲಾಗಿದೆ. 5 ಕ್ಷೇತ್ರಗಳಿಗೆ ಕೈ ಪ್ರಣಾಳಿಕೆಯಲ್ಲಿ ಮಹತ್ವ. ಇನ್ನ ಮಹಾರಾಷ್ಟ್ರದಲ್ಲಿ 5 ಪ್ರಮುಖ ಕ್ಷೇತ್ರಗಳನ್ನ ಗುರಿಯಾಗಿಸಿಕೊಂಡು congress ಮೈತ್ರಿಕೂಟ ಚುನಾವಣಾ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಪ್ರಮುಖವಾಗಿ ಮಹಾರಾಷ್ಟ್ರದ ಪ್ರಧಾನ ಕ್ಷೇತ್ರವಾದ ಕೃಷಿ ಇದೆ. ಅಲ್ಲದೆ ಗ್ರಾಮೀಣಾಭಿವೃದ್ಧಿ, ಕೈಗಾರಿಕೆ ಮತ್ತು ಉದ್ಯೋಗ ಹಾಗೂ ನಗರಾಭಿವೃದ್ಧಿ, ಪರಿಸರ ಹಾಗೂ ಸಾರ್ವಜನಿಕ ಕಲ್ಯಾಣ ವಿಷಯಗಳನ್ನ ಪ್ರಧಾನವನ್ನಾಗಿರಿಸಿಕೊಂಡಿದೆ. ಮಹಾರಾಷ್ಟ್ರಕ್ಕಾಗಿ ನಾವು 5 ಆಧಾರ ಸ್ತಂಭಗಳನ್ನು ರಚಿಸಲಿದ್ದೇವೆ ಅಂತೇಳಿ congress ಹೇಳಿಕೊಂಡಿದೆ. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ನೀಡಿರುವ ಪ್ರಮುಖ ಗ್ಯಾರಂಟಿ ಹಾಗೂ ಪ್ರಣಾಳಿಕೆಯಲ್ಲಿನ ಭರವಸೆಗಳಲ್ಲಿ ಏನಿದೆ ಗೊತ್ತಾ? ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ ನೋಡಿ. ನಿರುದ್ಯೋಗಿ ಯುವಕರಿಗೆ ಮಾಸಿಕ 4,000 ರೂಪಾಯಿ, ಆರೋಗ್ಯ ವಿಮಾ ಯೋಜನೆಗೆ 25 ಲಕ್ಷ ರೂಪಾಯಿ, ಉಚಿತವಾಗಿ ಔಷಧ ನೀಡುವ ಭರವಸೆ, ಮಹಾರಾಷ್ಟ್ರದಲ್ಲಿ ಜಾತಿ ಗಣತಿ, ಮೀಸಲಾತಿ ಮೇಲಿನ 50% ಮಿತಿಯನ್ನ ತೆಗೆದುಹಾಕಲಾಗುವುದು, ಮಹಾಲಕ್ಷ್ಮಿ ಯೋಜನೆಯ ಮೂಲಕ ಮಹಿಳೆಯರಿಗೆ ಪ್ರತಿ ತಿಂಗಳು 3,000 ರೂಪಾಯಿ, ಎಲ್ಲಾ ಮಹಿಳೆಯರಿಗೆ ಉಚಿತ ಬಸ್ ಸೇವೆ. ಹೀಗೆ ಮಹಾರಾಷ್ಟ್ರದಲ್ಲಿ congress ಮೈತ್ರಿಕೂಟ ಮಹಾವಿಕಾಸ್ ಅಘಾಡಿ ತನ್ನ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, congress ಮೈತ್ರಿಕೂಟ ಮಹಾವಿಕಾಸ್ ಅಘಾಡಿ ಪ್ರಣಾಳಿಕೆ bjp ಪ್ರಣಾಳಿಕೆಗಿಂತ ತುಂಬಾ ಚೆನ್ನಾಗಿದೆ. ನಿರುದ್ಯೋಗಿ ಯುವಕರಿಗೆ ಮಾಸಿಕ 4,000 ರೂಪಾಯಿ ಕೊಟ್ಟಿದೆ. bjp ಮಹಿಳೆಯರಿಗೆ ಪ್ರತಿ ತಿಂಗಳು 1,100 ರೂಪಾಯಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರೆ, ಮಹಾವಿಕಾಸ್ ಅಘಾಡಿ ತನ್ನ ಪ್ರಣಾಳಿಕೆಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಕೊಡೋದಾಗಿ ಭರವಸೆ ಕೊಟ್ಟಿದೆ. ಹೀಗಾಗಿ ಮಹಾರಾಷ್ಟ್ರದಲ್ಲಿ bjp ಬಿಗ್ ಶಾಕ್ಗೆ ಗುರಿಯಾಗಿದೆ. ಮಹಾವಿಕಾಸ್ ಅಘಾಡಿಯ ಈ ರಣತಂತ್ರ ನಿಜಕ್ಕೂ ವರ್ಕೌಟ್ ಆಗಿದ್ದೇ ಆದ್ರೆ ಕರ್ನಾಟಕದಂತೆ ಮಹಾರಾಷ್ಟ್ರದಲ್ಲೂ ಕೂಡ bjp ಬೇಳೆ ಬೇಯಲ್ಲ. ಈ ಸಲದ ಮಹಾರಾಷ್ಟ್ರ ಚುನಾವಣೆಯಲ್ಲಿ bjp ಮಂಡಿಯೂರಬೇಕಾಗಿ ಬರಬಹುದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.